ಕಮಿಷನ್ ಮಾಡಿದ್ದೀವಿ ಅದರ ಬಗ್ಗೆ ಪಾರ್ಟಿ ಪರ್ ಪಾರ್ಟಿ ಪರ್ಸೆಂಟ್ ಕಮಿಷನ್ ಬಗ್ಗೆನೂ ಕೂಡ ಕಮಿಷನ್ ಮಾಡಿದ್ದೀವಿ ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಅದರಲ್ಲೂ ಕೂಡ ಕಮಿಷನ್ ಅಲ್ಲಿ ಕೊಡ್ಲಿ ಏನೇನು ದಾಖಲಾತಿಗಳಿದಾವೆ ಅವ್ರ ಏನೇನು ಹೇಳಿಕೆ ಕೊಡ್ತಾರ ಇದ್ದಾರೆ ಈಗ ನನಗೆ ಸಂಬಂಧಪಟ್ಟಂತೆ ವಿಡಿಯೋಸ್ ಕೊಡ್ಲಿ ಅವರು ಅಲ್ಲ ಯತ್ನಾಳ ಹೇಳಿಕೆಗಳನ್ನ ಸಮರ್ಥ ಅವ್ರ ಸಮರ್ಥಿಸಿಕೊಂತಾರ ಅನ್ಸತ್ತ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹಾಗಾದ್ರೆ ಆರೋಪ ಮಾಡ್ತಾ ಅವರು ಯಾರು ಅದನ್ನ ಸಾಬೀತ್ ಮಾಡಲಿಕ್ಕೆ ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದೀವಿ ಅಲ್ವಾ ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡಲಿ ಸ್ಟೇಟ್ಮೆಂಟ್ ಕೊಡಲಿ ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ರೆ ಕೊಡಲಿ ಅವರು ಸರಿ ಈಗ ಕುಮಾರ ನೆಮಕಕ್ಕೆ ಕುಮಾರ್ ಸ್ವಾಮಿ ಅವರಿಗೆ ವಿರೋಧ ಮಾಡಿದ್ದಾರೆ ಸರ್ ಅಂದ್ರೆ ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿದಾಗ ಸಿದ್ಧರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಿತ್ತು ಗಂಜೆ ನನಗೆ ಹೇಳಿದ್ದೀನಿ ಉಟ್ರೆ ಹೇಳಿದೆ ಈಗ ಶ್ರೀ ರಾಯರೆಡ್ಡಿಯವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ ಆಯಿತಾ ಹಾಗಾದ್ರೆ ಯಡಿಯೂರಪ್ಪ ಚೀಪ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು ಆರ್ಥಿಕ ಸಲಹೆಗಾರರು ಅವರು ಭಾಳ

ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ ಅಷ್ಟು ಜನಕ್ಕೆ ಬಂದಿದೆಯಾ

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ